ಎಸ್, ಇವತ್ತು ನಮ್ಮ ಜೊತೆ ದಿಲೀಪ್ ಕುಮಾರ್ ಅನ್ನುವಂಥವ್ರು ಇದ್ದಾರೆ. ಅವರಿಗೆ ಒಂದಷ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಪರಿಚಯ ಆಗಿರುವಂತಹ ಒರಟ ಶ್ರೀ ಅವರಿಂದ ಮೋಸ ಆಗಿರುವಂತದ್ದು.
ಏನಾಗಬೇಕಪ್ಪ ನಮ್ಮ ಕಡೆಯಿಂದ ಅಂತ ಕೇಳಿದಾಗ, ನಿಮ್ಮ ಆಫೀಸ್ ಯೂಸ್ ಮಾಡ್ಕೊತೀನಣ್ಣ ಶಿಫ್ಟ್ ವರ್ಕಿಗೆ ಅಂತ ಹೇಳ್ದಾಗ ಆಯ್ತು ಮಾಡ್ಕೊಳ್ಳಿ ಅಂತ ಹೇಳಿ ಅವನ ಅಸಿಸ್ಟೆಂಟ್ ಡೈರೆಕ್ಟರ್ ವಿಜಯ್ ಅಂತ ಒಬ್ಬ ಇದ್ದಾನೆ.
ಹ್ಮ್ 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 ಹ್ಮ್
ಅವನ ಕೈಯಲ್ಲಿ ಗೀವಿಗ ಓಪನ್ ಮಾಡಿಸಿ ಅಲ್ಲಿರೋಂಥ ಎಕ್ವಿಪ್ಮೆಂಟ್ಸು, ಅಲ್ಲಿರೋಂಥ ಕ್ಯಾಮ್ರಾ, 1,37,000 ರೂಪಾಯಿ ಕ್ಯಾಶು, ಸಿನಿಮಾ ಸಂಬಂಧಪಟ್ಟಿದ್ದ ಫೈಲ್ಸು, ಸಿನಿಮಾ ಸಂಬಂಧಪಟ್ಟಿದ್ದ ಅಗ್ರಿಮೆಂಟ್ಸು ಎಲ್ಲ ಆರ್ಟಿಸ್ಟು ತೊಗೊಂಡು ಹೋಗ್ತಾನಮ್ಮ.
ಹ್ಮ್ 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 ಹ್ಮ್
ನನಗೆ ಗೊತ್ತಾಗಲ್ಲ. ನಾನು ಅವನ ನನಗೆ ಅಲ್ಲಿ ಎದುರುಗಡೆ ಬೇಕ್ರಿ ಅವರು ಕಾಲ್ ಮಾಡಿ ಹೇಳ್ತಾರೆ, ಸರ್ ಎಲ್ಲಿದ್ದೀರಾ, ನಿಮ್ಮ ಆಫೀಸಿಂದ ಐಟಮ್ಸ್ ಎಲ್ಲ ಹೋಗ್ತಾ ಇದೆ, ಏನೋ ಫೈಲ್ ಎತ್ಕೊಂಡು ಹೋಗ್ತಿದ್ದಾರೆ ಅಂತ.
ಹ್ಮ್ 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 ಈಗ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಹೀರೋ ಹೀರೋಯಿನ್ಸ್ ಆಗಿರ್ಬೋದು, ಕಲಹಗಳು ಬರ್ತಾನೆ ಇರ್ತವೆ, ಹೋಗ್ತಾನೆ ಇರ್ತವೆ, ಮನಸ್ತಾಪಗಳು. ಬಟ್ ನಿಮ್ಮ ಮಧ್ಯ ಮನಸ್ತಾಪಗಳು ಯಾಕೆ ಬಂತು?
ಸ್ಟೇಷನ್ಗೆ ಹೋದ್ಮೇಲೆ ಎಲ್ಲ ತನಿಖೆ ಆದಮೇಲೆ ಓಕೆನಾ, ಅವನು ಹೇಳ್ತಾನೆ ಇವಾಗ, ಏನು ನೋಡೋಕೆ ಏನು FIR ಮಾಡಿಸ್ಕೊಡ್ತೀಯಾ?
ಹ್ಮ್
ಒಬ್ಬ ಡೈರೆಕ್ಟರ್ ಮಾತಾಡೋ ರೀತಿ ನಮ್ಮ
ಅಂದ್ರೆ ಆ ದಿನ ಆಫೀಸಲ್ಲಿ ಯಾರು ಇರ್ಲಿಲ್ವಾ ಸರ್?
ಅವನು ನನ್ನ ಹತ್ರ ಕೇಳ್ದಮ್ಮ, ಪ್ರೊಡ್ಯೂಸರ್ 1.25 ಕೋಟಿ ಬಜೆಟ್ ಸಿನಿಮಾ ಪ್ಯಾಕೇಜ್ ಕೊಟ್ಟಿದ್ದಾರಣ್ಣ, 60 ಲಕ್ಷದಲ್ಲಿ 75 ಲಕ್ಷ ಸಿನಿಮಾ ಮುಗಿಸ್ಬೋಣ, ಇನ್ನೊಬ್ರು ಯಾರೋ ಒಬ್ರು ಪ್ರೊಡ್ಯೂಸರ್ ಹಿಡಿದುಕೊಟ್ಟವ್ರಲ್ಲ ಅವರೊಬ್ರು ಇದ್ದಾರೆ, ನಾನೊಬ್ಬ, ನಿಮಗೆ ಒಂದು 2 ಲಕ್ಷ ಎಕ್ಸ್ಟ್ರಾ ಸೇರಿಸ್ಕೊಡ್ತೀನಣ್ಣ, ಸುಳ್ಳು ಲೆಕ್ಕ ಕೊಡಿ ಅಂತ ಕೇಳ್ದ.
ಹ್ಮ್ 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 ಹಾಯ್ ಹೆಲೋ ನಮಸ್ಕಾರ, ನೀವು ನೋಡ್ತಾ ಇದ್ರ Speed Filmy Suddi, ನಾನು ಐಶ್ವರ್ಯಗೌಡ. ಎಸ್, ಸಿನಿಮಾ ಇಂಡಸ್ಟ್ರಿ ಬಂತು ಅಂದ್ರೆ ಸಾಕು, ಒಂದಷ್ಟು ಗೊಂದಲಗಳಾಗಿರ್ಬೋದು, ಒಂದಷ್ಟು ಜಗಳ ಆಗಿರ್ಬೋದು, ಒಂದಷ್ಟು ಕಲಹಗಳನ್ನ ನೀವು ನೋಡಿರ್ತೀರಾ, ಈಗಲೂ ಕೂಡ ನೋಡ್ತಾನೆ ಇರ್ತೀರಾ. ಎಸ್, ಇವತ್ತು ನಮ್ಮ ಜೊತೆ ಅದೇ ರೀತಿಯ ಒಂದು ಕೇಸ್ ಬಂದಿದೆ. ಎಸ್, ಇವತ್ತು ನಮ್ಮ ಜೊತೆ ದಿಲೀಪ್ ಕುಮಾರ್ ಅನ್ನುವಂಥವ್ರು ಇದ್ದಾರೆ. ಅವರಿಗೆ ಒಂದಷ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಪರಿಚಯ ಆಗಿರುವಂತಹ ಒರಟ ಶ್ರೀ ಅವರಿಂದ ಮೋಸ ಆಗಿರುವಂಥದ್ದು, ಆಫೀಸಲ್ಲಿ ಇರುವಂತಹ ಐಟಮ್ಸ್ಗಳನ್ನ ದೋಚಿರುವಂಥದ್ದು, ಯಾವುದೋ ಒಂದು ಚಿಕ್ಕ ಪುಟ್ಟ ವಿಚಾರಕ್ಕೆ ಜಗಳ ಮಾಡಿಕೊಂಡು ಆಫೀಸಲ್ಲಿ ಇರುವಂತಹ ಒಂದಷ್ಟು ಐಟಮ್ಸ್ಗಳನ್ನ ದೋಚಿರುವಂತಹ ಕೇಸ್ ಕೂಡ ಬಂದಿರುವಂಥದ್ದು. ಎಸ್, ಇಲ್ಲಿ ಇದೆಲ್ಲದ್ರ ಬಗ್ಗೆ ಮಾತಾಡೋ ನಮ್ಮ ಜೊತೆ ಇವತ್ತು ದಿಲೀಪ್ ಕುಮಾರ್ ಅವರಿದ್ದಾರೆ. ಅವ್ರ ಹತ್ರನೇ ಮಾತಾಡ್ತಾ ಹೋಗ್ತೀನಿ. ಏನಾಗಿದೆ, ಯಾವ ವಿಷಯಕ್ಕೆ ಆಫೀಸಲ್ಲಿ ಇರುವಂತಹ ಐಟಮ್ಸ್ಗಳನ್ನೆಲ್ಲ ತಗೊಂಡು ಹೋಗಿದ್ದಾರೆ, ಏನಾಗಿತ್ತು, ಈ ಹಿಂದೆ ಏನಾದ್ರೂ ಕಲಹ ಆಗಿತ್ತಾ, ಜಗಳ ಆಗಿತ್ತಾ ಅನ್ನುವಂಥದ್ದು ಅವ್ರ ಹತ್ರನೇ ಕೇಳ್ಕೊಂಬರೋಣ. ಸರ್, ಮೊದಲನೇದಾಗಿ ನಮಸ್ತೆ.
ನಮಸ್ತೆ ಅಮ್ಮ, ಸ್ಪೀಡ್ ಮಿಸ್ಸಿಗೆ ನಮಸ್ಕಾರ.
ಎಸ್ ಎಸ್ ಸರ್, ಇವಾಗ ಒರಟ ಶ್ರೀ ಅವರು ನಿಮ್ಮ ಆಫೀಸಲ್ಲಿ ಒಂದಷ್ಟು ಇರುವಂತಹ ಐಟಮ್ಸ್ಗಳನ್ನ ದೋಚ್ಕೊಂಡು ಹೋಗಿದ್ದಾರೆ, ತಗೊಂಡು ಹೋಗಿದ್ದಾರೆ 4 ದಿನದ ಹಿಂದೆ ಅನ್ನುವಂಥದ್ದು ನೀವು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀರಾ, ಇಲ್ಲೂ ಕೂಡ ಬಂದು ಹೇಳಿದ್ದೀರಾ.
ಹೌದು ಹೌದು
ಸೊ ಏನಾಗಿತ್ತು, ಈ ಹಿಂದೆ ಯಾವಾಗಿಂದ ಅವ್ರ ಪರಿಚಯ, ಯಾಕೆ ತಗೊಂಡು ಹೋದ್ರು ಅನ್ನುವಂಥದ್ದು?
ಅಮ್ಮ, ನಾನು ಆ್ಯಕ್ಚುಲಿ ಸ್ಕೈಲೈನ್ ಸ್ಟುಡಿಯೋ ಅಂತೇಳಿ ನನ್ನೊಂದು ಸ್ಟುಡಿಯೋ ಇರುತ್ತೆ ರಾಜಾಜಿನಗರದಲ್ಲಿ.
ಹ್ಮ್ ಹ್ಮ್
ಸುಮಾರು ಒಂದು 20 ವರ್ಷದ ಹೆಗ್ಗಳಿಕೆ ಇರೋವಂಥ ಸ್ಟುಡಿಯೋ.
ಹ್ಮ್ ಹ್ಮ್
ಸುಮಾರು 2000ಕ್ಕೂ ಹೆಚ್ಚು ಸಿನಿಮಾಗಳ ಪೋಸ್ಟ್ ಪ್ರೊಡಕ್ಷನ್ ಮಾಡಿದ ಹೆಗ್ಗಳಿಕೆ ಇರುವಂಥ ಸ್ಟುಡಿಯೋ. ಆ ಸ್ಟುಡಿಯೋದಲ್ಲಿರುವಾಗ ನಾನು ಅದು 2016ರಲ್ಲಿ ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲಿ ಕೆಲವು ಶ್ರೀ ಅವರು ಬಂದು ನೋಡ್ಕೊಂಡು ಹೋಗ್ತಾರೆ. ಅದಾದಮೇಲೆ ಒಂಟಿ ಅಂತ ಒಂದು ಸಿನಿಮಾ ಮಾಡ್ತಾರೆ. ಒಂಟಿ ಅಂತ ಒಂದು ಸಿನಿಮಾ ಮಾಡೋ ಟೈಮಲ್ಲಿ ಯಾರೋ ಒಬ್ಬರು ಸ್ನೇಹಿತರ ಕಡೆಯಿಂದ ಪರಿಚಯ ಆಗ್ತಾರೆ. ಪರಿಚಯ ಆದಾಗ ಅವರಿಗೆ ಕ್ಯಾಮ್ರಾ ಯೂನಿಟಲ್ಲಿ ನಾನೇ ಕೊಡ್ತೀನಿ. ಕೊಡುವಾಗ ಅವಾಗಿಂದ ಪರಿಚಯ ಆದಂಥ ವ್ಯಕ್ತಿ ಸುಮಾರು ಅವರಿಗೆ ಒಂದೆರಡು ವರ್ಷ ಜರ್ನಿ ಇರುತ್ತೆ. ಅದಾದಮೇಲೆ 2019-20 ಲಾಕ್ಡೌನ್ ಟೈಮಲ್ಲಿ ನನಗೆ ಒಂದು ರಾಪಿಡ್ ಓಡಿಸ್ತಾ ಇದ್ದೀನಿ ಅಂತೇಳಿ ಒಂದಿನ ಸಿಗ್ತಾರೆ. ರಾಪಿಡ್ ಓಡಿಸ್ತಾ ಇದ್ದೀನಿ, ತುಂಬ ಕಷ್ಟ ಇದೆ ನನಗೆ, ಹಾಗೆ ಹೀಗೆ ಅಂತ. ಅದಾವಾಗ ನಾನೇನು ಮಾಡ್ತೀನಿ, ಪಿ ಮೂರ್ತಿ ಅಣ್ಣವರು ನಾವು ಇಂಡಿಯನ್ ಫಿಲಿಮ್ ಮೇಕರ್ ಅಸೋಸಿಯೇಷನ್ ಅಂತ ಒಂದು ಸಂಸ್ಥೆ ಮಾಡಿದ್ದೀವಿ. ಎಂಟರ್ ಇಂಡಿಯಾದಲ್ಲಿ 14 ಸ್ಟೇಟಲ್ಲಿದೆ. ಅದಕ್ಕೆ ಕರ್ನಾಟಕಕ್ಕೆ ಪಿ ಮೂರ್ತಿ ಅಣ್ಣವರು ರಾಜ್ಯಾಧ್ಯಕ್ಷರಾಗಿರ್ತಾರೆ. ಅವಾಗ ನಾವೆಲ್ಲ ಜೊತೆಲಿ ಆಫೀಸ್ ಮಾಡ್ಕೊಂಡು, ನಾವು ನಾಗರಬಾವಿಲಿ ಆಫೀಸ್ ಇರುತ್ತೆ. ಆಗ ಮೂರ್ತಿ ಅಣ್ಣ ಒಂದು ಸಿನಿಮಾ ಮಾಡಬೇಕು ಕಣೋ ಅಂತ ಹೇಳುವಾಗ ನಾನು ಶ್ರೀ ಅವ್ರನ್ನ ಕರ್ಕೊಂಬಂದು ಪರಿಚಯ ಮಾಡ್ಕೊಡ್ತೇನೆ. ಅವಾಗ ಉಟ್ಕೊಂಡಿದ್ದೆ ಕೋರ ಅಂತ ಒಂದು ಸಿನಿಮಾ. ಓಕೆನಾ? ಪಿ ಮೂರ್ತಿ ಅಣ್ಣವರು ಒಂದು ಕೋರ ಅಂತ ಒಂದು ಸಿನಿಮಾ ಮಾಡ್ತಾರೆ. ಕೋಟ್ಯಾಂತರ ರೂಪಾಯಿ ಲಾಸ್ ಆಗುತ್ತೆ ಒಂದು ಕಡೆಯಿಂದ. ಅದಾದಮೇಲೆ ಏಪ್ರಿಲ್ ರಿಲೀಸ್ ಆಗುತ್ತೆ. ರಿಲೀಸ್ ಆದ ಮೇಲೂ ಕೂಡ ನಮ್ಮ ಆಫೀಸಿಗೆ ಬರ್ತಾನೆ, ಸಿನಿಮಾ ಮುಗಿದೋಯ್ತಣ್ಣ, ಏನಾದ್ರು ಒಂದು ಸಿನಿಮಾ ಮಾಡೋಣ ಅಂತ. ನಾನು ಸಾಲುಮರದ ತಿಮ್ಮಕ್ಕ ಅವ್ರದ್ದು ಒಂದು ಕತೆ ಇದೆ, ನಲ್ಲಕಟ್ಟೆ ಸಿದ್ದೇಶ್ ಅವರ ಒಂದು ಕಾದಂಬರಿ ಆಧಾರಿತ ಒಂದು ಕತೆ ಇದೆ, ನಾನು ತಗೊಂಡಿದ್ದೀನಿ, ಒಂದು ಸಿನಿಮಾ ಮಾಡೋಣ ಅಂತೇಳಿ ಸಂತೋಷು ಸೌಜನ್ಯ ಅಂತೇಳಿ ಅವ್ರನ್ನ ಇಟ್ಕೊಂಡು ಸಿನಿಮಾ ಮಾಡ್ಕೊಂಡ್ ಬರ್ತೀವಿ. ಆ ಸಿನಿಮಾದಲ್ಲೂ ಕೂಡ ಗೊಂದಲಗಳು, ಅದು ಕೂಡ ಕಂಪ್ಲೀಟ್ ಮಾಡಿಲ್ಲ. ಅದಾದ ಮೇಲೂ ಕೂಡ ಆಗಸ್ಟ್ ತಿಂಗಳಲ್ಲಿ ಮತ್ತೆ ನಮ್ಮ ಆಫೀಸಿಗೆ ಬಂದ್ಬಿಟ್ಟು, ಇಲ್ಲ ಅಣ್ಣ, ನನಗೆ ನಿಮ್ಮ ಕಡೆಯಿಂದ ಹೆಲ್ಪ್ ಆಗಬೇಕು, ಸಿನಿಮಾ ಮಾಡ್ತಾ ಇದ್ದೀವಿ, ಒಬ್ಬರು ನಿರ್ಮಾಪಕರು ಸಿಕ್ಕಿದ್ದಾರೆ, ರಮೇಶ್ ಮತ್ತು ಸುಧಾಕರ್ ರೆಡ್ಡಿ ಅಂತೇಳಿ ಸಿಕ್ಕಿದ್ದಾರೆ, ಯಾರೋ ಫೈಟ್ ಮಾಸ್ಟರ್ ಕಡೆಯಿಂದ ಸಿಕ್ಕಿದ್ದಾರೆ ನಮಗೆ ಅಂತೇಳಿ ಹೇಳ್ತಾರೆ. ಏನಾಗಬೇಕಪ್ಪ ನಮ್ಮ ಕಡೆಯಿಂದ ಅಂತ ಕೇಳಿದಾಗ, ನಿಮ್ಮ ಆಫೀಸ್ ಯೂಸ್ ಮಾಡ್ಕೊಂತೀನಿ ಅಣ್ಣ ಶಿಫ್ಟ್ ವರ್ಕಿಗೆ ಅಂತ ಹೇಳ್ತಾಗ, ಆಯ್ತು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಇದು ಎಷ್ಟು ವರ್ಷದ ಹಿಂದೆ?
ಈಗ ಆಗಸ್ಟ್ ಅಮ್ಮ 2024ರಲ್ಲಿ ಹೇಳ್ತಾ ಇದ್ದೀನಿ, 25ರಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಕಂಟಿನ್ಯೂ ಅವಾಗಿಂದ ಏನು ಪ್ರಾಬ್ಲಮ್ ಇಲ್ಲ, ಜೊತೆಲಿ ಇದ್ವಿ, ಜೊತೆಲಿ ಬಂತಾ ಇದ್ವಿ, ಎಲ್ಲ ಪ್ರತಿಯೊಂದು ಮಾಡ್ಕೊಂತ ಇದ್ವಿ. ಅದೆಲ್ಲ ಆದ್ಮೇಲೆ ಕೋರದಲ್ಲೂ ಬಂದ್ವಿ. ಕೋರದಲ್ಲಿ ಅವ್ರಿಗೆ ಏನು ಕೆಲಸ ಆಗಬೇಕು ಪಾಪ ಕೆಲಸ ಕೊಟ್ಟಿದ್ವಿ. ಮೂರ್ತಿ ಅಣ್ಣ ಕೂಡ ಅವ್ರಿಗೆ ಒಳ್ಳೆ ಸಂಭಾವನೆ ಕೊಟ್ಟಿದ್ದಾರೆ, ಎಲ್ಲನೂ ಆಗಿದೆ. ಅದೆಲ್ಲ ಆಗೋಯ್ತು. ಅದಾದ್ಮೇಲೆ ನಮ್ಮ ಒಡನಾಟಗಳು ಏನಿಲ್ಲ, ನಾವೇನು ಮಾಡ್ಕೊಂಡಿಲ್ಲ. ಯಾಕಂದ್ರೆ ಸಾಲುಮರ ತಿಮ್ಮಕ್ಕ ಒಂದು ಸಿನಿಮಾ ಮಾಡಿದ್ವಿ, ಅವನು ಡೈರೆಕ್ಷನ್ ಮಾಡ್ದೆ, ನಾವು ಪ್ರೊಡ್ಯೂಸ್ ಮಾಡಿದ್ವಿ, 3 ಜನ ಸೇರ್ಕೊಂಡು ಪ್ರೊಡ್ಯೂಸ್ ಮಾಡಿದ್ವಿ, ನಾನು ಸಹ ನಿರ್ಮಾಪಕ. ಅದಾದ ಮೇಲೆ ಕೂಡ ಈ ಅಣ್ಣ ನೀವು ನಮ್ಮ ಜೊತೆಲೇ ಇರ್ಬೇಕಣ್ಣ, ನೀವು ಕೆಲಸ ಮಾಡಿ, ಲೈನ್ ಪ್ರೊಡ್ಯೂಸರಾಗಿ ವರ್ಕ್ ಮಾಡಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ವರ್ಕ್ ಮಾಡಿ, ನೀವು ನಾನು ತುಂಬ ಬಿಜಿ ಇರ್ತೀನಮ್ಮ, ಆದ ನಿಮ್ಮ ಜೊತೆಲೇ ಇರಿ ಅಂತೇಳಿ ಕೇಳ್ತಾನೆ. ಆಯ್ತು ಶ್ರೀ ಮಾಡೋಣ ಬಿಡಿ ಅಂತ ಹೇಳ್ತೀನಿ. ಆವಾಗ ಏನು ಹೇಳ್ತಾನೆ, ಮಾಡ್ತಾ ಮಾಡ್ತಾ ನಮ್ಮ ಆಫೀಸಲ್ಲಿ ಆಡಿಷನ್ ಆಗುತ್ತೆ, ನಮ್ಮ ಆಫೀಸಲ್ಲಿ ಪ್ರತಿಯೊಬ್ಬರಿಗೂ ಫೋಟೋಶೂಟ್ ಆಗುತ್ತೆ, ನಿರ್ಮಾಪಕರಿಗೂ ಫೋಟೋಶೂಟ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಅಲ್ಲಿ ಏನು ವರ್ಕ್ಸ್ ಇದೆ ಅದೆಲ್ಲ ವರ್ಕ್ಸು ಆಗುತ್ತಮ್ಮ. ಅದಾದ್ಮೇಲೆ ಒಂದಿನ ಬಂದು ಹೇಳ್ತಾನೆ, ಇಲ್ಲ ಅಣ್ಣ ಪ್ರೊಡ್ಯೂಸರ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕಪ್ಪ?
ಇಲ್ಲ ಅಣ್ಣ ಬೇಡ ಅಂತ ಹೇಳ್ತಾರೆ. ಆಯ್ತು ಖರ್ಚು ಮಾತಾಡೋಣ ಅಂತ ಹೇಳ್ತೀನಿ. ಅದಾದಮೇಲೆ ಹೋದ ತಿಂಗಳು ಸೆಪ್ಟೆಂಬರ್ 5ನೇ ತಾರೀಕು ನನಗೆ ಅವ್ರ ಹೆಂಡತಿ ಅಕೌಂಟಿಂದ 25,000 ರೂಪಾಯಿ ಅಮೌಂಟ್ ಕೂಡ ಹಾಕ್ತಾನೆ ಅಡ್ವಾನ್ಸ್ ಅಂತ. ಎಲ್ಲ ಕಲಾವಿದರಿಗೂ ಟೆಕ್ನಿಷಿಯನ್ಗೂ ಕರೆದುಬಿಟ್ಟು ಅಗ್ರಿಮೆಂಟ್ ಮಾಡಿ, ಟೆಕ್ನಿಷಿಯನ್ಗೂ ಆರ್ಟಿಸ್ಟಿಗೂ ಅಗ್ರಿಮೆಂಟ್ ಮಾಡ್ಕೊಂಡು ಅವ್ರಿಗೆ ಅಡ್ವಾನ್ಸ್ ಕೂಡ ಕೊಡ್ತೀವಿ ನಾವು.
ಯಾವ ಸಿನಿಮಾಗಾಗಿ?
ಶಬರಿ ಶಬರಿ ಅನ್ನೋ ಸಿನಿಮಾಗೆ.
ಶಬರಿ ಅನ್ನುವಂಥ
ಶಬರಿ ಅನ್ನೋ ಸಿನಿಮಾ ಅಗ್ರಿಮೆಂಟ್ ಕೂಡ ಆಗುತ್ತೆ, ಎಲ್ಲ ಆಗುತ್ತೆ. ಎಲ್ಲ ಆದ ಮೇಲೂ ಕೂಡ, ಅದೆಲ್ಲ ಆದ ಮೇಲೂ ಕೂಡ
ಆ ಸಿನಿಮಾಗ ನಿಮ್ಮ ಪಾತ್ರ ಏನು?
ಎಕ್ಸಿಕ್ಯೂಟಿವ್ ಕಾರ್ಯಕಾರಿ ನಿರ್ಮಾಪಕ. ಕಾರ್ಯಕಾರಿ ನಿರ್ಮಾಪಕ ಅಂದ್ರೆ ಲೈನ್ ಪ್ರೊಡ್ಯೂಸರ್ ಅಂತ ಕರಿತೀವಿ. ಇದೆಲ್ಲ ಆದ ಮೇಲೆ ಕೂಡ ಒಂದಿನ ಮನೆಗೆ ಬರ್ತಾನೆ, ನಂಗೆ ಕಾಲ್ ಲೇಟ್ ಆಗಿರುತ್ತೆ. 10 ದಿವಸ ಹಿಂದೆ ಕಾಲ್ ಲೇಟ್ ಆಗಿರುತ್ತೆ. ಬಂದ್ಬಿಟ್ಟು ನೋಡೋಕೆ ಬಂದಾಗ ಅಣ್ಣ ಇಲ್ಲ ಅಣ್ಣ ಪ್ರೊಡ್ಯೂಸರ್ ಹೇಳ್ತಿದ್ದಾರೆ ಬೇಡ ಅಂತೆ, ನಾನು ಚಿಕ್ಕಮಗಳೂರು ಲೊಕೇಶನ್ಗೆ ಹೋಗ್ತಾ ಇದ್ದೀನಿ, ಲೊಕೇಶನ್ ನೋಡ್ಕೊಂಡ್ ಬರ್ತೀನಿ ಅಂದ. ಆಯ್ತು ಹೋಗ್ ಪಾಪ ಮಾತಾಡೋಣ ಅಂತ ಹೇಳಿ.
ಆ ಸಿನಿಮಾಗೆ ಅವರು ಡೈರೆಕ್ಟರ್?
ಅವರು Orata Shree ಅವರೇ ನಿರ್ದೇಶಕರು, ರಮೇಶ್ ಸುಧಾಕರ್ ರೆಡ್ಡಿ ಅನ್ನೋರು ನಿರ್ಮಾಪಕರು, ಅವರು ಬಿಲ್ಡರ್ಸ್. ಇವ್ರಿಗೆ ಆಕ್ಚುಲಿ ಪ್ಯಾಕೇಜ್ ಅಂತ ಕೊಟ್ಟಿದ್ದಾರಂತೆ. ನಾನು ಬರೇ ಸುಧಾಕರ್ ರೆಡ್ಡಿ ಒಬ್ಬರನ್ನೇ ನೋಡಿರೋದು. ಸಾಂಗ್ ರೆಕಾರ್ಡಿಂಗ್ ದಿನ ಅವ್ರು 3 ಜನ ನೋಡಿದ್ದೀನಿ. ಅದ್ ಬಿಟ್ರೆ ನಮ್ಗೆ ಅವ್ರ ನಿರ್ಮಾಪಕರು ಪರಿಚಯ ಇಲ್ಲಮ್ಮ ಅಷ್ಟೊಂದು, ಓಕೆನಾ. ಅದಾದ ಮೇಲೆ ಇವನೇನು ಹೇಳ್ತಾನೆ Orata Shree ಅವರು ಬಂದ್ಬಿಟ್ಟು ಇಲ್ಲ ಅಣ್ಣ ಲೊಕೇಶನ್ ನೋಡ್ಕೊಂಡ್ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅದಾದ ಮೇಲೆ ಹಬ್ಬದ ದಿನ 2 ದಿನ ಮುಂಚೆ 20ನೇ ತಾರೀಕು ನನ್ನ ಆಫೀಸ್ ಕೀನ ನಾನು ಪ್ರತಿ 2.5 ವರ್ಷ ಅದೇ ಆಫೀಸಲ್ಲಿ ಇದೀವಮ್ಮ. ಕ್ಲೀನ್ ಮಾಡೋಕ್ಕೆ 8 ಗಂಟೆಗೆ ಬರ್ತಾರೆ ಆಫೀಸ್ ಕ್ಲೀನ್ ಮಾಡೋಕ್ಕೆ. ನಾವು ಪ್ರತಿದಿನ ಆಫೀಸ್ ಯಾರು ನಾವು ಪಾರ್ಟ್ನರ್ಸ್ ಇಬ್ಬರು ಇದ್ದೀವಿ, ಶಿವರಾಜ್ ಅಯ್ಯರ್ ಅಂತನ ಮತ್ತು ನಾನು. ಅವರು ವುಮೆನ್ ರೈಟ್ಸ್ ಫೆಡರೇಷನ್ ಆಫ್ ಇಂಡಿಯಾಗೆ CEO, ನಾನು ಇಂಡಿಯನ್ ಫಿಲ್ಮ್ ಮೇಕರ್ ಅಸೋಸಿಯೇಷನ್ಗೆ ನ್ಯಾಷನಲ್ ಪ್ರೆಸಿಡೆಂಟು. ಇಬ್ಬರು ಸೇರ್ಕೊಂಡು ಆಫೀಸ್ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರೇನು ಸಿನಿಮಾ ಕೆಲಸ ಮಾಡ್ಕೊಂತಾರಂತ ನಾವು ಮಾಡ್ಕೊಡಿ ಗುರುಗಳೇ ಅಂತೇಳಿ ಅವ್ರು ರಿಕ್ವೆಸ್ಟ್ ಮಾಡಿಕೊಟ್ಟಿದ್ದೀವಿ. ಅದಾದಮೇಲೆ ಕೀ ಅಲ್ಲೇ ಇರುತ್ತಲ್ಲ, ಕೀ ಅವನ ಅಸಿಸ್ಟೆಂಟ್ ಡೈರೆಕ್ಟರ್ ವಿಜಯ್ ಅಂತ ಒಬ್ಬ ಇದ್ದಾನೆ, ಅವನ ಕೈಯಲ್ಲಿ ಗೀವಿಗ ಓಪನ್ ಮಾಡಿಸಿ ಅಲ್ಲಿರೋಂಥ ಎಕ್ವಿಪ್ಮೆಂಟ್ಸು, ಅಲ್ಲಿರೋಂಥ ಕ್ಯಾಮ್ರಾ, 1,37,000 ರೂಪಾಯಿ ಕ್ಯಾಶು, ಸಿನಿಮಾ ಸಂಬಂಧಪಟ್ಟಿದ್ದ ಫೈಲ್ಸು, ಸಿನಿಮಾ ಸಂಬಂಧಪಟ್ಟಿದ್ದ ಅಗ್ರಿಮೆಂಟ್ಸು ಎಲ್ಲ ಆರ್ಟಿಸ್ಟು ತಗೊಂಡು ಹೋಗ್ತಾನಮ್ಮ. ನನಗೆ ಗೊತ್ತಾಗಲ್ಲ.
ಬಟ್ ಸರ್ ಹೆಂಗಾಗುತ್ತೆ ಗೊತ್ತಾ, ಈಗ ಸಿನಿಮಾ ಇಂಡಸ್ಟ್ರಿಯನ್ನ ನಾವು ನೋಡ್ಕೊಂಡ್ ಬಂದಂಗೆ ಇವಾಗ ನಮ್ಗೆ ಹೊಸದಾಗಿದ್ರು ನಿಮಗೆ ಹಳೇದು ಸಿನಿಮಾ ಇಂಡಸ್ಟ್ರಿ. ಈಗ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಹೀರೋ ಹೀರೋಯಿನ್ಸ್ ಆಗಿರ್ಬೋದು, ಕಲಹಗಳು ಬರ್ತಾನೆ ಇರ್ತವೆ, ಹೋಗ್ತಾನೆ ಇರ್ತವೆ, ಮನಸ್ತಾಪಗಳು. ಬಟ್ ನಿಮ್ಮ ಮಧ್ಯ ಮನಸ್ತಾಪಗಳು ಯಾಕೆ ಬಂತು?
ಏನಿಲ್ಲಮ್ಮ, ನಾನು ಅವ್ರನ್ನ ಇವತ್ತು ಕೂಡ ಅವ್ನ ಮನಸ್ತಾಪಲ್ಲ ಇಲ್ಲ. ಯಾಕಂದ್ರೆ ಅವ್ನು ಮಾತಾಡೋ ರೀತಿಗೆ ನಾನು ಇವತ್ತು ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು, ಇವತ್ತು ಹೋಗಿ FIR ಹಾಕ್ಸಿರೋದು, ಇವತ್ತು ಹೋಗಿ ಇವತ್ತು ಚಾನಲ್ ಬಂದು ಕುತ್ಕೊಂಡು ಮಾತಾಡ್ತಿರೋದು. ನಾನು ಅವನ ನನಗೆ ಅಲ್ಲಿ ಎದುರುಗಡೆ ಬೇಕರಿ ಅವರು ಕಾಲ್ ಮಾಡಿ ಹೇಳ್ತಾರೆ, ಸರ್ ಎಲ್ಲಿದ್ದೀರಾ, ನಿಮ್ಮ ಆಫೀಸಿಂದ ಐಟಮ್ಸ್ ಎಲ್ಲ ಹೋಗ್ತಾ ಇದೆ, ಏನೋ ಫೈಲ್ ಎತ್ಕೊಂಡು ಹೋಗ್ತಿದ್ದಾರೆ ಅಂತ ಕೆಳಗಡೆ ಹೇಳ್ತೀನಮ್ಮ.
ಎತ್ಕೊಂಡು ಹೋಗಕ್ ಕಾರಣ ಏನು ಸರ್? ಓಕೆ.
ಓಕೆನಾ? ನನ್ನನ್ನು ಅವರು ಬೇಡ ಅಂತ ಹೇಳಿದ್ರಲ್ಲ,
ಓಕೆ.
ನನ್ನನ್ನು ಬೇಡ ಅಂದ್ರಲ್ಲ, ನಾಳೆ ದಿವಸ ಇವನು ಏನಾದ್ರು ಪ್ರಾಬ್ಲಮ್ ಮಾಡ್ಬಿಡ್ತಾನೆ, ಆ ಫೈಲ್ ಕೊಡದೇ ಇದ್ರೆ, ಕತೆ ಕೊಡದೇ ಇದ್ರೆ, ನಾಳೆ ಮುಹೂರ್ತ 29ನೇ ತಾರೀಕು 9 ಗಂಟೆಗೆ ವೆಂಕಟೇಶ್ವರ ಟೆಂಪಲ್ ಮುಹೂರ್ತ ಇದೆ. ಆಕ್ಚುಲಿ 29ನೇ ತಾರೀಕು ಬೆಳಗ್ಗೆ, ನಾಳೆ ಬೆಳಗ್ಗೆ 9 ಗಂಟೆಗೆ ಮುಹೂರ್ತ. ಓಕೆನಾ? ಅವೆಲ್ಲ ಕೊಡದೇ ಇದ್ರೆ ಫೈಲು ಇಟ್ಕೊಂಡ್ಬಿಟ್ರೆ ಕತೆ ಮಾಡೋದಕ್ಕೆ ನನ್ನ ಆಫೀಸ್ ಬೇಕು, ಆಡಿಷನ್ ಮಾಡೋಕ್ಕೆ ನನ್ನ ಆಫೀಸ್ ಬೇಕು, ಲೊಕೇಶನ್ ನೋಡೋಕ್ಕೆ, ಆ ಟೆಕ್ನಿಷಿಯನ್ ಮಾತಾಡೋದಕ್ಕೆ, ಟೆಕ್ನಿಷಿಯನ್ ಎಲ್ಲ ಟೆಕ್ನಿಷಿಯನ್ ಕರ್ಕೊಂಬಂದು ಫೈನಲ್ ಮಾಡಿ ಅಗ್ರಿಮೆಂಟ್ ಮಾಡೋಕ್ಕೆ ನಾನು ಬೇಕು.
ಓಕೆನಾ? ನನಗೆ ಪೇಮೆಂಟ್ ಕೊಡ್ಬೇಕಂತ ಫಿಕ್ಸ್ ಮಾಡಿದ್ರಲ್ಲ, ಆ ಅಗ್ರಿಮೆಂಟ್ ಏನಾದ್ರು ಇವ್ರಿಗೆ ಬಿಟ್ಬಿಟ್ರೆ ನಾಳೆ ದಿವಸ ನನಗೆ ಪ್ರಾಬ್ಲಮ್ ಮಾಡ್ಬಿಡ್ತಾನೆ ಅನ್ನೋ ಉದ್ದೇಶಕ್ಕೆ ಆ ಅಗ್ರಿಮೆಂಟನ್ನು ಕಳ್ಳತನ ಮಾಡಿ ಒಬ್ಬ ಕೋ ಡೈರೆಕ್ಟರ್ ವಿಜಯ್ ಅಂತೇಳಿ, ಇಂಗ್ಲೀಷ್ ಮಂಜ ಅನ್ನೋ ಸಿನಿಮಾದಲ್ಲಿ ಕೋ ಡೈರೆಕ್ಟ್ರು, ಈಗ ಯಾವುದೋ ಜಾಕ್ ಮಿಸ್ಟರ್ ಜಾಕ್ ಅನ್ನೋ ಸಿನಿಮಾದಲ್ಲಿ ಕೋ ಡೈರೆಕ್ಟರ್ ಅಂತವನು, ಓಕೆನಾ? ಅವನ್ನ ಬಿಟ್ಟು ಅವನ ಕಡೆಯಿಂದ ಎಲ್ಲ ಐಟಮ್ಸ್ ಎಲ್ಲ ತಗೊಂಡೋಗಿದ್ದಾರೆ. ನನಗೆ ಇದು 11:45ರಿಂದ 12:30 ಒಳಗಡೆ ಆಗಿದೆ ಅಮ್ಮ. ನನಗೆ 1:30ಗೆ ಅಲ್ಲಿ ಕೆಳಗಡೆ ಅವರು ಫೋನ್ ಮಾಡ್ತಾರೆ. ನಾನು ಆಫೀಸ್ ಬರ್ತೀನಿ, ನನ್ನ ಕೈಲಿ ಆಗಲ್ಲ ಆದರೂ ಕೂಡ ಬರ್ತೀನಿ. ಬಂದುಬಿಟ್ಟು ನೋಡ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ಇಮ್ಮಿಡಿಯೇಟ್ ಪೊಲೀಸ್ ಸ್ಟೇಷನ್ ಹೋಗ್ತೀವಿ. ಅವರು ಪೊಲೀಸ್ ಸ್ಟೇಷನ್ ಅವರು ಬರ್ತಾರೆ, CC camera footage ನೋಡ್ತಾರೆ. ನೋಡ್ಬಿಟ್ಟು ಸರ್ ನೀವು ಒಂದು ಕಂಪ್ಲೇಂಟ್ ಕೊಡಿ, ಕರೆದ್ಬಿಟ್ಟು ಮಾತಾಡ್ತೀವಿ ಸರ್ ಅಂತ. CC camera footage ನೋಡಿದ್ಮೇಲೆ ನಾನೇನು ಓ ಇದೇ ಹುಡುಗ ಅಂತೇಳಿ ಅವನಿಗೆ ಹುಡುಗನಿಗೆ ಫೋನ್ ಮಾಡ್ತೀನಿ. ವಿಜಯ್ ಯಾಕಪ್ಪ ಏನಪ್ಪ ಯಾಕೆ ಇದು ಐಟಮ್ ಎಲ್ಲ ಎತ್ಕೊಂಡು ಹೋಗ್ತಿದ್ಯಾ? ಡೈರೆಕ್ಟರ್ ಹೇಳಿದ್ರೆ ಸರ್ ಡೈರೆಕ್ಟರ್ ಕೇಳ್ಕೊಳ್ಳಿ, ನನ್ನ ಕೇಳಬೇಡಿ ಅಂತ ಅವನು ಏಕವಚನದಲ್ಲಿ ತುಂಬ ಕಚೋಡವಾಗಿ ಮಾತಾಡ್ತಾನೆ.
ಓಕೆ, ವಿಜಯ್ ಅಂದ್ರೆ ಯಾರು?
ಕೋ ಡೈರೆಕ್ಟ್ರು.
ಕೋ ಡೈರೆಕ್ಟರ್.
Orata Shree ಅವರ ಕೋ ಡೈರೆಕ್ಟ್ರು ಟೀಮ್.
ಶ್ರೀ ಅವರ.
ನಾನು ಆಮೇಲೆ ಯಾರಪ್ಪ ಯಾಕೆ ಅಂತೇಳಿ ಶ್ರೀ ಅವ್ರಿಗೆ ಫೋನ್ ಮಾಡ್ತೀನಿ. ಏನು ಕಿತ್ಕೊಳಕ್ಕಾಗತ್ತ ನೀನು ಕಿತ್ಕೊಳ್ಳೋ, ನನ್ನ ಸಿನಿಮಾದ ಡಾಕ್ಯುಮೆಂಟ್ಸ್ ಎತ್ಕೊಂಡ್ ಬರ್ತಾ ಇದ್ದೀನಿ. ಅಪ್ಪ ನಿನ್ನ ಡಾಕ್ಯುಮೆಂಟ್ಸ್ ನನ್ನ ಆಫೀಸಲ್ಲಿ ಇರೋದು, ನನ್ನ ಕೇಳ್ಬೇಡಿ ಎತ್ಕೊಂಡು ಹೋಗ್ಬೇಕಲ್ವಾ ನೀನು? ಈಗ ಒಬ್ಬರು ಆಫೀಸಲ್ಲಿ ಆ ಎಕ್ವಿಪ್ಮೆಂಟ್ ಈಗ ಇಲ್ಲಿ ಇದೆಯಮ್ಮ, ಚಾನಲಲ್ಲಿ ಒಂದು ಕ್ಯಾಬಿನಲ್ಲಿ ಒಂದು ನೀವು ಒಂದು ಐಟಮ್ ಇಕ್ಕಿರ್ತೀರಿ. ಅಲ್ಲಿ ಸಂದರ್ಭ ಅವ್ರು ಯಾರಿರ್ತಾರೆ ಅಲ್ಲಿ ಅವ್ರಿಗೆ ಇನ್ಚಾರ್ಜ್ ಇರೋಂಥವ್ರಿಗೆ, ಓನರ್ಗೆ, ಬಿಲ್ಡಿಂಗ್ ಓನರ್ಗೆ ಇರ್ಬೋದು, ಇಲ್ಲ ರೆಂಟಲ್ ಇರೋಂಥವ್ರಿಗೆ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ಬೇಕಲ್ವಾ?
ಅಂದ್ರೆ ಆ ದಿನ ಆಫೀಸಲ್ಲಿ ಯಾರು ಇರ್ಲಿಲ್ವಾ ಸರ್?
ಯಾರು ಇರಲ್ಲ.
ಮತ್ತೆ ಕೀ ಎಲ್ಲ ಹೇಗೆ?
ಕೀ ಬೆಳಿಗ್ಗೆ ನೋಡಮ್ಮ, ಹಬ್ಬ ದಿನ, ಹಬ್ಬಕ್ಕೆ 3 ದಿನ ರಜೆ ಇರುತ್ತೆ. ಕ್ಲೀನಿಂಗ್ ಮಾಡೋರು 8:30ಗೆ ಬಂದು ಕ್ಲೀನ್ ಮಾಡ್ಬಿಟ್ಟು ಪಾತ್ರೆ ಅಂಗಡಿ ಇಟ್ಬಿಟ್ಟು ಹೋಗ್ತಾರೆ. ಓಕೆನಾ? ಅವರು ಪಾತ್ರೆ ಅಂಗಡಿಯವ್ರು ಏನಾಗಿದೆ, ಇವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ ಶ್ರೀ ಅಲ್ವಾ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ, ಓಕೆನಾ, ಕೊಟ್ಬಿಡ್ತಾರೆ. ಅದು ಪಾತ್ರೆ ಅಂಗಡಿಯವ್ರಿಗೂ ಕೂಡ ಇಲ್ಲ, ಅಲ್ಲಿ ಪಕ್ಕದಲ್ಲಿ ಬೇಕರಿಯವ್ರು ಕೊಟ್ಬಿಟ್ಟು ಹೋಗಿದ್ದಾರೆ. ಬೇಕರಿ ಅವ್ರು ಗೊತ್ತಿಲ್ವಲ್ಲ, ಹುಡುಗನ ಕೊಟ್ಬಿಟ್ಟಿದ್ದಾನೆ. ಕೊಟ್ಟಾದ ಮೇಲೆ ಹೋಗಿ ಕೇಳಿದಾಗ ಸರ್ ಅವ್ರಿಗೆ ಗೊತ್ತಿಲ್ಲ ಸರ್, ಕೀ ಕೊಡಿ ಅಂತ ನಾನು ಕೀ ಕೊಟ್ಬಿಟ್ಟೆ ಸರ್. ಅವ್ನು ಯಾರಂತ ಹುಡುಗನೂ ನಾನು ನೋಡಿಲ್ಲ ಸರ್, 2-3 ಸಲ ನಾನು ಬಂದಿರ್ಬೋದು ಅಷ್ಟೇ ಆಫೀಸ್ಗೆ, ನಾನು ನೋಡಿಲ್ಲ ಅಂತ ಹುಡುಗ ಹೇಳ್ತಾನೆ. ಇದಾದ ಮೇಲೆ ಕೂಡ ನಾನು Orata Shree ಅವ್ರಿಗೆ ಕಾಲ್ ಮಾಡ್ತೀನಿ. ಬ್ರದರ್ ನೀವು ಯಾಕೆ ಇದು ಈ ಕೆಲಸ ಮಾಡಬೇಕು, ಕಳ್ತನ ಮಾಡೋಂಥ ಅಗತ್ಯ ಏನಿದೆ, ನಮ್ಮ ಆಫೀಸಲ್ಲಿ ಕಳ್ತನ ಮಾಡೋಂಥ ಅಗತ್ಯ ಇದೆ, ಏಕೆ, ಏನು ಕಿತ್ಕೊಳ್ತೀನಿ ನೀನು, ಏನು ಕಿತ್ಕೊಳಕ್ಕಾಗತ್ತೆ, ನನ್ನ ಐಟಮ್ ನಾನು ಎತ್ಕೊಂಡ್ ಬರ್ತಾ ಇದ್ದೀನಿ. ಆಯ್ತಲ್ಲ ರೀ, ಅದ್ರ ಜೊತೆ ನನ್ನ ಕ್ಯಾಮ್ರಾ ಯಾಕೆ ತೊಗೊಂಡು ಹೋಗಿದ್ದೀರಿ, ನನ್ಗೆ ಡ್ರೈಯರ್ ಇಲ್ಲದೆ ಕ್ಯಾಶ್ ಯಾಕೆ ಹೊಡ್ಕೊಂಡು ಹೋಗಿದ್ದೀರಿ, ಆಮೇಲೆ ಡ್ರೈಯರ್ ಯಾಕೆ ಬೇಗ ಬಿಡ್ದಿದ್ದೀರಿ ಅಂತ ಕೇಳಿದ್ರೆ ಏಕವಚನದಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ಮಾತಾಡ್ತಾನೆ. ಏನು ಮಾಡ್ಕೊಂತೆ ಮಾಡ್ಕೊಂತ ಅಲ್ಲಿ ಯಾರೋ ಬೇರೆಯವರು ಬೇರೆ ಕಡೆಯಿಂದೆಲ್ಲ ಫೋನ್ ಮಾಡ್ತಿದ್ದಾರಮ್ಮ, ಅದು ಸ್ಟೇಷನಲ್ಲಿ ಕೊಟ್ಟಿದ್ದೀನಿ, ಯಾರ್ಯಾರು ಯಾವ ನಂಬರಿಂದ ಕಾಲ್ಸ್ ಬಂದಿತ್ತು, ಯಾವ ನಂಬರಿಂದ ಬೆದರಿಕೆ ಬಂದಿತ್ತು ಅಂತ ಎಲ್ಲ ಕೊಟ್ಟಿದ್ದೀನಿ. ಅದಾದ ಮೇಲೂ ಕೂಡ ಅವನಿಗೆ ಸ್ಟೇಷನಿಗೆ ಹೋದ್ಮೇಲೆ ಎಲ್ಲ ತನಿಖೆ ಆದ ಮೇಲೆ ಓಕೆನಾ, ಅವನು ಹೇಳ್ತಾನೆ ಇವಾಗ, ಏನು ಕಿತ್ಕೊಳಕ, ಏನು FIR ಮಾಡಿಸ್ಬಿಡ್ತೀಯಾ? ಒಬ್ಬ ಡೈರೆಕ್ಟರ್ ಮಾತಾಡೋ ರೀತಿ ನಮ್ಮ ಇದು.
ಹಿಂದೆ ಯಾರೋ ಇದ್ದಾರೆ ಅನ್ನುವ
ಹೌದು. ಓಕೆನಾ? ಇವತ್ತು ಕೋರ ಆಗ್ಬೇಕಂದ್ರೆ ಕಾರಣ ನಾನಮ್ಮ. ಸಾಲು ಮರ ತಿಮ್ಮಕ್ಕ ಆಗ್ಬೇಕ ಕಾರಣ ನಾನಮ್ಮ. ಓಕೆನಾ?
ಅದೇ ಹೇಳ್ತಾರಲ್ಲ ಹಿಂದೆ ಒಂದ್ ಗಾದೆ, ಬೆಳೆಯೋ ತನಕ ಒಬ್ರು, ಬೆಳೆದ್ಮೇಲೆ ಇನ್ನೊಬ್ರು ಅನ್ನೋ.
ಅವನಿಗೆ ಏನಾಗಿದೆ, ಅವನು ನನ್ನ ಹತ್ರ ಕೇಳ್ದಮ್ಮ, ಪ್ರೊಡ್ಯೂಸರ್ 1.25 ಕೋಟಿ ಬಜೆಟ್ ಸಿನಿಮಾ ಪ್ಯಾಕೇಜ್ ಕೊಟ್ಟಿದ್ದಾರಣ್ಣ, 60 ಲಕ್ಷಲ್ಲೇ 75 ಲಕ್ಷ ಸಿನಿಮಾ ಮುಗಿಸ್ಬೋಣ. ಇನ್ನೊಬ್ರು ಯಾರೋ ಒಬ್ರು ಪ್ರೊಡ್ಯೂಸರ್ ಹಿಡಿದುಕೊಟ್ಟವ್ರಲ್ಲ, ಅವರೊಬ್ರು ಇದ್ದಾರೆ, ನಾನೊಬ್ಬ, ನಿಮಗೆ ಒಂದ್ 2 ಲಕ್ಷ ಎಷ್ಟ ಸೇರಿಸ್ಕೊಡ್ತೀನಣ್ಣ, ಓಕೆನಾ, ಸುಳ್ಳು ಲೆಕ್ಕ ಕೊಡಿ ಅಂತ ಕೇಳ್ದ. ನಾನು ಒಪ್ಲ. ನಾನು ಅಮ್ಮ, ನಾನು ಇವತ್ತು 25 ವರ್ಷ ಇಂಡಸ್ಟ್ರಿಯಲ್ಲಿ ಇದ್ದೀನಮ್ಮ, ನಾನು ಕರೆಕ್ಟಾಗಿದ್ದೀನಿ. ನಾನು ಪ್ರೊಡ್ಯೂಸರು, ಚಿತ್ರರಂಗದ ಅನ್ನ ತಿಂತಾ ಇದ್ದೀನಿ ನಾನು. ಚಿತ್ರರಂಗದ ಅನ್ನ ತಿನ್ನುವಾಗ ಈ ಕೆಲಸ ಯಾರು ಮಾಡಲ್ಲಮ್ಮ.
ಹೌದು.
ಒಬ್ಬ ನಿರ್ಮಾಪಕರು ಕನ್ನಡ ಇಂಡಸ್ಟ್ರಿ ನಂಬ್ಕೊಂಡು ದುಡ್ಡು ಹಾಕಕ್ಕೆ ಬರ್ತಾರೆ ಅಂದ್ರೆ ಅವರು ಏನೋ ಒಂದು ಆಗುತ್ತೆ ಅಂತ ಆಸೆ ಪಟ್ಕೊಂಡ್ ಬರ್ತಾರೆ.
ಹೌದು.
ಈ ಥರ ಮಾಡೋದ್ರೆ ಬೇರೆ ಕೆಲಸ ಮಾಡಿ, ಯಾಕೆ ಇದು ಮಾಡ್ತೀರಿ? ನನ್ನ ಒಂದು ಇದಮ್ಮ, ಓಕೆನಾ? ಅದಾದ್ಮೇಲೆ ಕೂಡ ಸಾಲುಮರ ತಿಮ್ಮಕ್ಕದು ನಾವು ಒಂದು ಶೆಡ್ಯೂಲ್ ಮುಗಿಸ್ಕೊಂಡ್ ಬರ್ತೀವಿ. ನಮ್ಮ ಸಂತೋಷ್ ಮತ್ತು ಸೌಜನ್ಯ ನಿರ್ದೇಶಕರಿಗೂ ನಮಗೂ 4 ಜನಕ್ಕೂ ಒಂದು ಸಣ್ಣ ಜಗಳ ಆಗುತ್ತೆ. ಸಣ್ಣ ಜಗಳ ಆಗುತ್ತೆ.
ಕಾರಣಕ್ಕೆ?
ಏನೋ ಶೂಟಿಂಗ್ ಹುಷಾರ್, ಸಾಲುಮರ ತಿಮ್ಮಕ್ಕ ಕ್ಯಾರೆಕ್ಟರ್ ಮಾಡ್ತಾ ಇರ್ತಾರೆ ಸೌಜನ್ಯ ಅಂತೇಳಿ, ಓಕೆನಾ? ಅವ್ರಿಗೇನೋ ಜ್ವರ ಬಂದಿರುತ್ತೆ, ಅವ್ರಿಗೆ ಗೊತ್ತಾಗಲ್ಲ, ಹೇಳಿರಲ್ಲ. ನಾವು 7 ಗಂಟೆ ಫಸ್ಟ್ ಶಾಟು ಫಾರೆಸ್ಟ್ ಆಫೀಸ್ ಇದರಲ್ಲಿ ಶೂಟ್ ಮಾಡ್ತಾ ಇರ್ತೀವಿ, ಲೊಕೇಶನ್ ಹೊರಟೋಗಿರ್ತೀವಿ. ಅವರು ಕಾಲ್ ಮಾಡ್ತೀವಿ, ಇಲ್ಲ ಸರ್ ನಂಗೆ ಜ್ವರ ಬಂದ್ಬಿಟ್ಟಿದೆ, ಬರೋಕ್ಕಾಗಲ್ಲ ಸರ್ ಅಂದಾಗ ಇಡೀ ಸಿನಿಮಾನೇ ಪ್ಯಾಕಪ್ ಮಾಡಿಬಿಟ್ಟು ಗಲಾಟೆ ಮಾಡಿಬಿಟ್ಟು ಬಂದು ಬರ್ತಾರೆ ಡೈರೆಕ್ಟ್ರು. ಏಕವಚನ ಮಾತಾಡ್ತಾರೆ ಅವತ್ತು. ಬಂದಾದ್ಮೇಲೆ ನಮ್ಮ ಸ್ನೇಹಿತರುಗಳು ಒಂದಷ್ಟು ಜನ ಕೇಳ್ತಾರೆ ಡೈರೆಕ್ಟ್ರಿಗೆ, ಯಾಕ್ರಿ ಬ್ರೇಕ್ ಆಯ್ತಾ ಸಿನಿಮಾ ಅಂತ ಕೇಳಿದ್ರೆ, ನಾನು ಸುಳ್ಳು ಹೇಳೋದು ಎಂತ, ನಾನು ಉದಾಹರಣೆ ಹೇಳ್ತಾ ಇದ್ದೀನಿ, ರೆಕಾರ್ಡ್ಸ್ ಇದೆ, ಸಾಕ್ಷಿನೂ ಇದ್ದಾರೆ ಜನ. ನನ್ನ ಮಗನ ಆಟಲ್ಲಿ ಹೋಲಿದೆ, ರಾಜಶೇಖರ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ, ಅದಕ್ಕೆ ಬ್ರೇಕ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಸುಳ್ಳು ಹೇಳ್ತಾರೆ. ಏನಮ್ಮ ಇವೆಲ್ಲ ಸುಳ್ಳು ಹೇಳೋಂಥ ಅಗತ್ಯ ಏನಿದೆ? ಯಾರೋ ಸ್ವಂತ ಮಗನ ಮೇಲೆ ಏನಾದ್ರು ಸುಳ್ಳು ಹೇಳೋದು ಅಗತ್ಯ ಇದೆಯಮ್ಮ?
ಓಕೆ.